ಮ್ಯೂಸಿಕ್ ಎಲ್ಲ ಒಳ್ಳೆ ಮ್ಯೂಸಿಕ್ ಬರ್ತಾ ಇದೆ ಕೇಳಿಸ್ಕೊಂಡ್ರಪ್ಪ ನನ್ನೆಲ್ಲ ಹೋಗಿದ್ನಲ್ರಿ ಎಲ್ಲ ಹೇಳ್ಬಿಟ್ಟಿದ್ರಿ ನನ್ನ ಈಗ ಏನ್ ವಿಷಯದ ಬಗ್ಗೆ ಹೇಳ್ಬೇಕು ಹೇಳ್ರಪ್ಪ ಏನು ಆಡು ವಿಷಯ ಎಲ್ಲ ಚುನಾವಣೆಗೆ ಹೋಗ್ಬಿಡೋಣ ಮುಂದೆ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಚುನಾವಣೆ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಮೆಜಾರಿಟಿ ತಗೊಂಡ್ಬರೋಣ ಅವಾಗ ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗಲಿ ಚುನಾವಣೆಗೆ ಹೋಗೋಣ ಅಂದ್ರೆ ಏನಂತ ಅರ್ಥ ಅದು ಯಾಕೆ ಯಾಕೆ ಮಾಡಬೇಕು ಅಲ್ಲಲ್ಲ ಅವರು ನೋಡಿ ಯಾವಾಗಲೂ ಸಿದ್ದರಾಮಯ್ಯ ಅವ್ರನ್ನ ಎಲೆಕ್ಟ್ ಮಾಡಿರೋದು ಯಾರು ಎಲ್ ಪಿ ಅಲ್ವೇನ್ರಿ ಸಿ ಎಲ್ ಪಿನಲ್ಲಿ ತೀರ್ಮಾನ ಆಗಬೇಕು ಯಾರು ಸಿ ಎಲ್ ಪಿನಲ್ಲಿ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಲಿಕ್ಕೆ ಯಾರನ್ನ ಕೇಳಿದ್ದಾರೆ ಯಾರಾದ್ರು ಕೇಳಿದರೆ ಹೇಳಿ ಅದರಿಂದ ಸುಮ್ಮನೆ ಇವೆಲ್ಲ ಏನೋ ನಮಗೆ ಮೂವತ್ತು ತಿಂಗಳು ಮೂವತ್ತು ತಿಂಗಳು ಆಗಿತ್ತು ಅಂತ ಹೇಳ್ಕೋತಾರೆ ಎಲ್ಲಿದೆ ಯಾರು ಹೇಳೋರು ಯಾರು ನಾವು ನೋಡಿ ಹೈಕಮಾಂಡ್ನಲ್ಲಿ ನಾಯಕತ್ವದ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳಿದ್ದಾರೆ ನಾನು ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತನಾಡೋದಿಲ್ಲ ನಮ್ಮ ವೈಯಕ್ತಿಕ ಆಶಯ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಇರಬೇಕು ಅಂತಕ್ಕಂಥದ್ದು ಈವನ್ ದಟ್ ಈಸ್ ಆಲ್ಸೋ ಸಬ್ಜೆಕ್ಟ್ ಟು ದಿ ಹೈಕಮಾಂಡ್ ಡಿಸಿಷನ್ ಒನ್ ಆ ಟೂ ಡೇಸ್ ಆರ್ ಟೂ ಡೇಸ್ ಅವರ ಎಸಿಯಿಂದಲೇ ಕ್ಲಾರಿಫೈ ಮಾಡ್ತಾರೆ ಅಲ್ಲ ಆ ಥರ ಇದ್ರೆ ನೋಡಿ ಹಿಂದೆ ಚುನಾವಣೆಯಲ್ಲಿ ಗೆದ್ದದ್ದು ಹೆಂಗಪ್ಪ ಸಿದ್ದರಾಮಯ್ಯ ನೇತೃತ್ವದ ತನಕ ಗೆದ್ದಿದ್ದು ಇವರು ಅಧ್ಯಕ್ಷ ಪರಮೇಶ್ವರು ಕೂಡ ಹದಿಮೂರರಲ್ಲಿ ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ತಂದ್ರು ಅದು ಸೋತ್ಬಿಟ್ರು ಬಿಟ್ರು ಅವರು ಗೊತ್ತಾಯ್ತಾ ಇವ್ರ ಕೂಲಿ ಕೇಳೋರು ಅವ್ರದ್ದು ಕೂಲಿ ಕೇಳ್ತಾರಲ್ಲ ಅದು ಹಳೆಯ ಕೂಲಿ ಸಾಲ ಇರೋದು ಮೊದಲು ಅದನ್ನು ಚುಕ್ಕ ಹಾಕಿ ಆಮೇಲೆ ಇದು ಈ ಚುಕ್ತ ಮಾಡಿದ್ರು ಸಿದ್ದರಾಮಯ್ಯವ್ರು ಇರಬೇಕು ಅನ್ನೋರು ಗೊತ್ತಾಯ್ತಾ ಅನಿವಾರ್ಯತೆ ಬಂದ್ರೆ ದಲಿತ ಸಿ ಎಂ ಪರಮೇಶ್ವರ್ ಆಗಲಿ ಓಕೆ